ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋನ ಟೈಟಲ್ ಏನ್ ಗೊತ್ತಾ? ಯಾರಿಗೆ ಬುದ್ಧಿ ಇಲ್ಲ ಅಂತ. ಅಂದ್ರೆ ಅಲ್ಲಿನ ಕಂಟೆಸ್ಟೆಂಟ್ಗಳಿಗೆ ಬುದ್ಧಿ ಇಲ್ವಾ, ಅಲ್ಲಿನ ಗೆಸ್ಟ್ಗಳಿಗೆ ಬುದ್ಧಿ ಇಲ್ವಾ ಅಂತ ಟ್ಯಾಗ್ ಲೈನ್ ಹಾಕಿದ್ದಾರೆ. ಒಂದಂತೂ ಸತ್ಯ, ಅಲ್ಲಿನ ಗೆಸ್ಟ್ಗಳಿಗೆ ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಹಂಡ್ರೆಡ್ ಪರ್ಸೆಂಟು ಅಲ್ಲಿನ ಕಂಟೆಸ್ಟೆಂಟ್ಗಳಿಗೆ ಬುದ್ಧಿ ಇಲ್ಲ. ಕ್ಲಿಯರ್ ಕಟ್ ಆಗಿ ಗಿಲ್ಲಿಗೆ ಸ್ವಲ್ಪ ಬುದ್ಧಿ ಇದೆ, ವಿದ್ಯೆನೇ ಇದೆ, ಏನೋ ಒಂದಿದೆ, ಅದನ್ನ ಯೂಸ್ ಮಾಡ್ಕೊಂತೀನಿ, ಅದನ್ನ ಹೊರಗೆ ತರ್ತಾ ಇದ್ದೀನಿ, ಅದನ್ನ ಆಟ ಆಡ್ತೀನಿ ಅಂದ್ರೆ ಗಿಲ್ಲಿ ನೀನ್ ಮಾತಾಡಬೇಡ, ಗಿಲ್ಲಿ ನೀನ್ ಮಾತಾಡಬೇಡ, ಗಿಲ್ಲಿ ನೀನ್ ಆಟ ಆಡಬೇಡ, ಗಿಲ್ಲಿ ಎದುರು ಮಾತಾಡಬೇಡ, ಗಿಲ್ಲಿ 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 ಅಂತೇಳಿ ತುಂಬಾ ಕಂಟ್ರೋಲ್ ಮಾಡಿ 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 ಅವ್ರಿಗಿರೋ ಬುದ್ಧಿಯನ್ನು ಕೂಡ ಹೊರಗಡೆ ತಗೊಂಡ್ಬರೋಕೆ ಸಾಧ್ಯ ಆಗ್ತಾ ಇಲ್ಲ. ಆ ರೀತಿ ಮ್ಯಾನೇಜರ್ ಆಗಿರ್ಬೋದು, ಅಲ್ಲಿನ ಕಂಟೆಸ್ಟೆಂಟ್ಗಳಾಗಿರ್ಬೋದು, ಆ ರೀತಿ ಮಾತಾಡ್ತಾ ಇದ್ದಾರೆ, ಆ ರೀತಿ ಮಾಡ್ತಾ ಇದ್ದಾರೆ. ಅವ್ರಿಗಂತೂ ಬುದ್ಧಿ ಇಲ್ಲ, ಬಿಟ್ಬಿಡಿ, ಹಂಡ್ರೆಡ್ ಪರ್ಸೆಂಟ್ ಬುದ್ಧಿನೇ ಇಲ್ಲ. ಒಬ್ಬ ವ್ಯಕ್ತಿ ಬಂದು ಸ್ವಾರಿ ಕೇಳಂತ ಕೇಳಿದ ತಕ್ಷಣ ನನಗೆ ಬುದ್ಧಿ ಇಲ್ಲ, ನಾನು ಸ್ವಾರಿ ಕೇಳ್ತೀನಿ, ನಂಗೆ ಕ್ಷಮೆ ಕೇಳ್ತೀನಿ ಅಂತೆಲ್ಲ ಹೇಳ್ತಾ ಇದಾರೆ ಅಂದ್ರೆ ಅಲ್ಲಿ ಯಾರು ಕೂಡ ನಿಮ್ಮ ಆತ್ಮಾಭಿಮಾನವನ್ನು ಬಿಟ್ಟು ಕೆಲಸ ಮಾಡಿ, ಆತ್ಮಾಭಿಮಾನ ಬಿಟ್ಟು ನೀವು ಟಾಸ್ಕ್ ಆಡಿ, ಆತ್ಮ ಅಭಿಮಾನ ಬಿಟ್ಟು ಅವ್ರ ಹತ್ರ ಮಾತಾಡಂತ ಯಾರು ಹೇಳಿಲ್ಲ. ಅಲ್ಲಿ ಗೆಸ್ಟ್ಗಳಾಗಿ ಬಂದರೆ ಗೆಸ್ಟ್ಗಳಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು, ಯಾವ ರೀತಿ ಆಟ ಆಡ್ಬೇಕು ಆ ರೀತಿನೇ ಆಡಿ. ಯಾವ್ದೋ ಒಂದು ಬೊಂಬೆ ತೋರಿಸಿ ಆ ಹೆಸರೇನು, ಅದಕ್ಕೆ ಏನಂತಾರೆ, ಹೋಗ್ಲಿ ಅವ್ರಿಗಾದ್ರೂ ಗೊತ್ತಿದೆ, ಚೈತ್ರ ಅವ್ರಿಗೆ, ಚೈತ್ರ ಅವ್ರಿಗೂ ಗೊತ್ತಿಲ್ಲ ಅದು ಚಿತ್ರ ಏನು, ಆ ಬೊಂಬೆ ಏನಂತ. ವಿಷಯ ಏನು ಗೊತ್ತಾ, ಆ ನೃತ್ಯಕಾರ ಒಂದು ಚಿತ್ರ ಇರುತ್ತೆ, ಅದಕ್ಕೆ ಹೆಸರು ಯಾರಿಗೂ ಗೊತ್ತಿಲ್ಲ. ಆ ಟೈಮಲ್ಲಿ ಚೈತ್ರ ಅವರು ಏನೋ ಒಂದು ಫನ್ಗೋಸ್ಕರ ಕಾವ್ಯ ಅವ್ರನ್ನ ಕೇಳ್ತಾರೆ. ಆ ಟೈಮಲ್ಲಿ ಕಾವ್ಯ ಏನಂತಾರೆ ಗೊತ್ತಾ, ನನಗೆ ಬುದ್ಧಿ ಇಲ್ಲ ಮೇಡಮ್, ನನ್ಗೆ ಗೊತ್ತಿಲ್ಲ, ನನ್ ಬಿಟ್ಬಿಡಿ ಅಂತಾರೆ. ಆ ಟೈಮಲ್ಲಿ ಚೈತ್ರ ಅವ್ರು ಏನಂತಾರೆ, ಸರಿ ನಿನ್ಗೆ ಬುದ್ಧಿ ಇಲ್ಲ ಗೊತ್ತಿಲ್ವಲ್ಲ, ಇದೇ ಮಾತು ಕ್ಷಮೆ ಕೇಳು, ಇಡೀ ಮನೆನೇ ಕ್ಷಮೆ ಕೇಳ್ಬೇಕಂತ ಹೇಳ್ತಾರೆ. ಆ ಟೈಮಲ್ಲಿ ಕಾವ್ಯ ಹೇಳ್ಬೇಕಾಗಿತ್ತು, ನನಗಂತೂ ಬುದ್ಧಿ ಇಲ್ಲ ಮೇಡಮ್, ನಾನು ಕೇಳಿಬಿಟ್ಟಿದ್ದೀನಿ, ಇರೋ ಮನೆಯಲ್ಲೆಲ್ಲ ಕೇಳ್ಬೇಕಂದ್ರೆ ಆಗಲ್ಲ, ಅದು ಅವ್ರವ್ರ ಇಷ್ಟ ಆಗಿರುತ್ತೆ, ಅವ್ರ ಹತ್ರ ವಿಚಾರಿಸ್ಕೊಳ್ಳಿ, ಅವ್ರ ಹತ್ರ ಕೇಳಿ ನೀವು ಪಡ್ಕೊಳ್ಳಿ ಅಂತ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಅದೇನಂತಾರಲ್ಲ, ಇದಕ್ಕೆ ನಾನು ಹೇಳಿದ್ದು ಬುದ್ಧಿ ಇಲ್ಲ ಅಂತ. ಕಂಪ್ಲೀಟ್ ಆಗಿ ಅಲ್ಲಿ ಏನೋ ಅವ್ರಿಗೆ ಟಾಂಟ್ ಕೊಡ್ತಾರೆ, ಅವ್ರಿಗೆ ಏನೋ ಒಂದು ಆಟ ಆಡಿಸ್ತಾನೆ, ಏನೋ ಒಂದು ಮಾಡ್ತಾರೆ ಅಂತ ಗಿಲ್ಲಿನ ಫುಲ್ ಕಂಟ್ರೋಲ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ ಅಲ್ಲಿ. ಆ ಮ್ಯಾನೇಜರ್ ಆಗಿರ್ಬೋದು, ಧನು ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಇನ್ನೂ ಮಿಕ್ಕಿರೋರಾಗಿರ್ಬೋದು, ಮಾತಾಡಬೇಡ ಮಾತಾಡಬೇಡ, ಹೋಗ್ಬೇಡ, ಆಟ ಆಡಬೇಡ, ನೀನು ಮಾತಾಡಬೇಡ, ಸೈಲೆಂಟ್ ಆಗಿರು, ಎದುರು ಮಾತಾಡಬೇಡ. ಏನ್ ಗುರು ನಿಮ್ ಕಾಟ, ನೀವು ಮಾತಾಡಲ್ಲ, ನೀವಂತೂ ಆಟ ಆಡಲ್ಲ, ನೀವೇನೂ ಮಾಡಲ್ಲ, ಮಾಡೋರ್ಗೂ ಬಿಡಂಗಿಲ್ಲ. ಗಿಲ್ಲಿ ಸಾರಿ ಕೇಳೋ ಅವಶ್ಯಕತೆನೇ ಇರಲಿಲ್ಲ ಅಲ್ಲಿ, ತಗೊಂಬಂದೆಲ್ಲ ಸಾರಿ ಕೇಳಿಸ್ತಾರೆ. ಮುಖ್ಯವಾಗಿ ನಮ್ಮ ಅಶ್ವಿನಿ ಗೌಡ ಅಂತ ಅದ್ಭುತನ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾರಣ ಏನಂದ್ರೆ, ನಾನ್ ಸಾರಿ ಕೇಳಲ್ಲ ಅಂತಾರೆ. ಕೇಳಲ್ಲ, ನಾನು ಯಾಕೆ ಸಾರಿ ಕೇಳಬೇಕು? ನಾನು ಆತ್ಮಾಭಿಮಾನ ಬಿಟ್ಟು ಯಾಕೆ ಸಾರಿ ಕೇಳಬೇಕು? ಯಾಕೆ ಸಾರಿ ಕೇಳಬೇಕು? ನಿಮಗೆ ಬುದ್ಧಿಲ್ಲ, ನೀವು ಹೋಗಿ ಸಾರಿ ಕೇಳಿ ಬಂದಿರ, ನಾನು ಯಾಕೆ ಕೇಳಬೇಕು? ಕರೆಕ್ಟೇ ಇದೆ Ashwini Gowda, she is the correct this time. ಯಾಕೆ ಅಂದ್ರೆ ಆಟ ಅಂತ ಬಂದಾಗ ಆತ್ಮ ಅಭಿಮಾನ ಬಿಟ್ಟು ಆಡಕ್ ಹೋಗ್ಬೇಡಿ ಅಂತ ಕಿಚ್ಚ ಸರ್ ತುಂಬಾ ಸಲ ಹೇಳಿದ್ದಾರೆ. ಇವ್ರ ತಲೆಯಲ್ಲಿ ಸಗಣಿ ಇದೆಯೋ ಬುದ್ಧಿ ಇದೆಯೋ ಗೊತ್ತಿಲ್ಲ, ಅದೇ ರೀತಿ ಆಟ ಆಡ್ತಾ ಇದ್ದಾರೆ. ಅಲ್ಲಿನ ಗೆಸ್ಟ್ಗಳಿಗೆ ಅಷ್ಟೊಂದು ವಿನಯವಾಗಿ, ಅಷ್ಟೊಂದು ಇದುವಾಗಿ ವಿನಮ್ರವಾಗಿ ನಿಮ್ಗೆ ಆಟ ಆಡ್ಬೇಕಂತ ಯಾರು ಹೇಳಿದ್ದಾರೆ? ಹಾ, ಗೆಸ್ಟ್ಗಳನ್ನ ಗೆಸ್ಟ್ಗಳ ತರ ಟ್ರೀಟ್ ಮಾಡಿ. ಅವರು ಗೆಸ್ಟ್ಗಳ ತರ ಇದಾರ ಅಲ್ಲಿ? ಗೆಸ್ಟ್ಗಳ ತರ ನಿಮ್ಗೆ ಬಿಹೇವ್ ಮಾಡ್ತಾ ಇದಾರ? ಗೆಸ್ಟ್ಗಳು ಯಾರಾದ್ರೂ ಆಲೂಗಡ್ಡೆ ಆಲೂಗಡ್ಡೆ ಇರ್ತಾರ ಬಾಯಲ್ಲಿ? ಯಾರಾದ್ರೂ ಶೂ ಬಿಸ್ತಾ ಇದಾರಾ? ಈ ರೀತಿಯ ಗೆಸ್ಟ್ಗಳು ಬಂದ್ರೆ ಫಸ್ಟ್ ಮನೆಯಿಂದ ಒದ್ದು ಓಡಿಸ್ತಾರೆ, ಆ ರೀತಿ ಇರುತ್ತೆ ಗೆಸ್ಟ್ಗಳು ಬಂದಾಗ. ಬಟ್ ಇವರು ಈ ರೀತಿ ಅಷ್ಟೊಂದು ಕಡಿಮೆ ಮಾಡಿ ಅಷ್ಟೊಂದು ಕಳಪೆ ಆಟ ಯಾಕೆ ಆಡ್ತಾರೆ ಗೊತ್ತಿಲ್ಲ. ಅಲ್ಲಿ ಅವ್ರಿಗೆ ಟಾಂಟ್ ಕೊಟ್ಟಿದ್ದು, ಅಲ್ಲಿ ಎದುರು ಕೊಟ್ಟಿದ್ದು ಒಬ್ಬ ನಮ್ಗೆ ಗಿಲ್ಲಿ ಬಿಟ್ರೆ, ಇವತ್ತು ಅಶ್ವಿನಿ ಮೇಡಮ್ ಅವರು ಅಶ್ವಿನಿ ಮೇಡಮ್ ಅವರು ಕೂಡ ತುಂಬಾ ಚೆನ್ನಾಗಿ ಕೇಳ್ತಾರೆ. ಹೌದು, ನೀವೆಲ್ಲ ಸಾರಿ ಕೇಳಿ ಬಂದ್ರ, ನೀವೆಲ್ಲ ಮಾತಾಡ್ ಬಂದ್ರ, ಅದು ನಿಮ್ಮ ನಿಮ್ಮ ಇದಕ್ಕೆ ಬಿಟ್ಟಿದ್ದು, ನಿಮ್ಮ ಭ್ರಮೆಗೆ ಬಿಟ್ಟಿದ್ದು. ಅತಿಥಿಗಳಿಗೆ ಸಾರಿ ಕೇಳಲೇಬೇಕಂತೆಲ್ಲ ರೂಲ್ಸ್ ಏನು ಬರ್ದಿಲ್ಲ, ರೂಲ್ಸ್ ಏನಿಲ್ಲ. ಅಲ್ಲಿ ತಪ್ಪು ಮಾಡಿದಾರಾ ಅದೇನು ಅವ್ರಿಗೆ ಗೊತ್ತಿಲ್ಲ, ಹೋಗಿ ಹೇಳ್ತಾರೆ ಅವರು, ಅದು ಗೊತ್ತಿಲ್ಲ ಅವ್ರಿಗೆ. ಇಲ್ಲಿ ತಗೊಂಬಂದು ನನಗೆ ಸಾರಿ ಕೇಳು, ನಾನು ಹಂಗಾದ್ರೆ ಊಟ ಮಾಡ್ತೀನಿ ಬಿಡ್ರಿ ಅಲ್ಲ, ಊಟ ಮಾಡ್ಲಿಲ್ಲ ಅಂದ್ರೆ ಸಿ ಈಗಿನ ಕಾಲದಲ್ಲಿ ಯಾರೀ ಅತಿಥಿಗಳ ಕರೆದು ಅಷ್ಟೆಲ್ಲ ಸತ್ಕಾರ ಇರಿ ಮಾಡ್ತಾರೆ. ಅತಿಥಿಗಳು ಬಂದಾಗ ಅಲ್ಲಿ ಹೋಗ್ಬೇಕಾ ಇಲ್ಲಿ ಹೋಗ್ಬೇಕಾ ಅತಿಥಿಗಳಿಗೆ ಕೇಳ್ತಾ ಇರ್ತಾರೆ. ಅದನ್ನ ಬಿಟ್ಬಿಟ್ಟು ಇವರು ಇವ್ರು ಬಂದಿರೋ ಗೆಸ್ಟ್ಗಳೇನಿದೆ ಅತಿಥಿಗಳು ಅವ್ರ ಮೇಲೆ ಬಲಾತ್ಕಾರ ಮಾಡ್ತಾ ಅವ್ರ ಅವ್ರ ಮೇಲೆ ಸಾರಿ ಬಲಾತ್ಕಾರ ಅಂತ ನೋಡಿ, ಅವ್ರ ಮೇಲೆ ಇದು ಅಧಿಕಾರ ಚಲಾಯಿಸ್ತಾ ಇದ್ದಾರೆ ಅಂದ್ರೆ ಯಾವ ಲೆಕ್ಕಕ್ಕೆ ಇದು ಅತಿಥಿಗಳು ಇವರು? ಆ ಅವರ ಬಿಹೇವಿಯರ್ ನೋಡಿ ನಿಮ್ಮ ಬಿಹೇವಿಯರ್ ಇರ್ಬೇಕು. ಅದನ್ನ ಬಿಟ್ಬಿಟ್ಟು ಅವ್ರು ಏನು ಅಂದ್ರು ಅವರು ಹ್ಞೂ ಅಂದ್ರೆ ಕುತ್ಕೊಂತೀರಾ, ಆಹಾ ಅಂದ್ರೆ ಕುತ್ಕೊಂತೀರಾ, ಎದ್ರು ಕುತ್ಕೊಂತೀರಾ, ಹೋಗ್ಲಿ ಎದುರು ಮಾತಾಡೋಕಾದ್ರೂ ಬಿಡ್ತೀರಾ, ಅವ್ರನ್ನೂ ಕಂಟ್ರೋಲ್ ಮಾಡ್ತೀರಾ. ಈ ವಿಷಯ ಮಾತ್ರ ಕಂಪ್ಲೀಟ್ಲಿ ರಾಂಗ್ ಅಂತ ಹೇಳ್ಬೋದು ಕಾವ್ಯ. ಅವ್ರಿಗೆ ಕೇಳಿದಾಗ ಅವ್ರು ಹೇಳ್ಬೇಕಾಯ್ತು, ಮೇಡಮ್ ನನಗೆ ಗೊತ್ತಿಲ್ಲ, ಸಮಸ್ಯೆ ಇದೆ, ನಾನು ಬೇಕಾದ್ರೆ ಸಾರಿ ಕೇಳ್ತೀನಿ, ಇಡೀ ಮನೆ ಎಲ್ಲ ಸಾರಿ ಕೇಳ್ಬೇಕಂದ್ರೆ ನಾನು ಎಲ್ಲಿ ಕರ್ಕೊಂಬರಕ್ಕಾಗಲ್ಲ ಮೇಡಮ್, ಇದೆಲ್ಲ ಆಗದಿರೋ ಕೆಲಸ ಅಂತ ಹೇಳಿ ಕಂಪ್ಲೀಟಾಗಿ ಹೇಳ್ಬೇಕಾಗಿತ್ತು. ಅದನ್ನ ಬಿಟ್ಬಿಟ್ಟು ಆಯ್ತು madam, okay madam, see you madam, bye madam ಅಂತ ಹೇಳ್ಕೊಂಡು ಇದು ಮಾಡಿಬಿಟ್ರೆ ನಿಮ್ಮ ಆತ್ಮಗೌರವ ಇಲ್ವಾ ನಿಮಗೆ? ಸ್ವಾಭಿಮಾನ ಇಲ್ವಾ ನಿಮಗೆ? ಬೇರೆ ವಿಷಯಗಳೆಲ್ಲ ತುಂಬ ಸ್ವಾಭಿಮಾನ ತೋರ್ಸೈತ್ರ. ಆ ರೀತಿ ಆದಾಗ ತುಂಬ ವಿಷಯಗಳೆಲ್ಲ ಇದು ಬರುತ್ತೆ. ಆಟನ ಆಟ ತರ ಆಡಿ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಈ ವಿಷಯದಲ್ಲಿ. ಮತ್ತೆ ನಿಮ್ಗೆ ಯಾರಿಗೆ ಅನಿಸುತ್ತೆ ಬುದ್ಧಿ ಇಲ್ಲ ಅಂತ ನೀವು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.